ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು breaking news.
One one two ಸಿಬ್ಬಂದಿ ಜನರಾದ ಎಸ್ ಎಂ ಬಾಡಗಿಮಠ ಮುಖ್ಯಪೇದೆ, ವಿನೋದ್ ರಾಠೋಡ್ ಒನ್ ಒನ್ ಟು ಸಹಾಯಕ ಪೇದೆ, ಧರೆಪ್ಪ ವಾಲಿಕಾರ್ ಒನ್ ಒನ್ ಟು ಚಾಲಕ ಇವರು ಸಾರ್ವಜನಿಕರ ಸಹಕಾರದಿಂದ ಬಾಗಲಕೋಟೆ ಜಿಲ್ಲೆಯ ಚಿಕ್ಕ ಮ್ಯಾಗೇರಿಯಿಂದ ತಪ್ಪಿಸಿಕೊಂಡು ವಿಜಯಪುರದ ಕೀರ್ತಿ ನಗರದ ಆರ್ಟಿಒ ಆಫೀಸ್ ಎದುರಿಗೆ ಸುಮಾರು ತೊಂಬತ್ತು ವರ್ಷದ ವಯೋವೃದ್ಧ ವೀರನಗೌಡ ಭೀಮನಗೌಡ ಹಟ್ಟಿ ಸಾಕಿನ ಚಿಕ್ಕ ಮ್ಯಾಗೇರಿ ಆ, ಬಾಗಲಕೋಟೆ ಜಿಲ್ಲೆಯವರಿಗೆ ರಕ್ಷಣೆ ಮಾಡಿಕೊಂಡು ವಿಜಯಪುರದಲ್ಲಿರುವ ಅವರ ಮೊಮ್ಮಗಳ ಗಂಡ ಡಾಕ್ಟರ್ ಶಿವನಗೌಡ ಬೇನಾಳ್ ಇವರಿಗೆ ಬಾಗಲಕೋಟೆ ಜಿಲ್ಲೆಯ ಕಂಟ್ರೋಲ್ ಮತ್ತು ಗ್ರಾಮೀಣ ಪೊಲೀಸ್ ಠಾಣೆ ಬಾಗಲಕೋಟೆ ಜಿಲ್ಲೆಯವರ ಬೀಟ್ ಸಿಬ್ಬಂದಿ ಬಡಿಗೇರಿಯವರ ಸಹಕಾರದಿಂದ ಅವರಿಗೆ ಒಪ್ಪಿಸಲಾಯಿತು. ಈ ಕಾರ್ಯವನ್ನ ಮಾಡಿದ ಒನ್ ಒನ್ ಟು ಸಿಬ್ಬಂದಿಗಳಿಗೆ ನಮ್ಮ A nine news channel ವತಿಯಿಂದ ಹಾಗೂ ನಮ್ಮ A nine news channel ವರದಿಗಾರರ ವತಿಯಿಂದ ತುಂಬಾ ತುಂಬಾ ಧನ್ಯವಾದಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.